Super prime at 9ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ರಾಜ್ಯದಲ್ಲಿ ಭುಗಿಲೆದ್ದ ಜಾತಿಗಣತಿ ಜ್ವಾಲೆ, ಕಾಂಗ್ರೆಸ್ ಸರ್ಕಾರದ ಸುತ್ತ ಪರ ವಿರೋಧದ ಬಲೆ. ನಾಳೆ ಪ್ರಬಲ ಸಮುದಾಯಗಳಿಂದ ಮೀಟಿಂಗ್ ಮೇಲೆ ಮೀಟಿಂಗ್. ಡೀಸೆಲ್ ಬೆಲೆ ಏರಿಸಿದ ಕೇಂದ್ರ ಸರ್ಕಾರ, ಇಂದು ಮಧ್ಯರಾತ್ರಿಯಿಂದಲೇ ಲಾರಿಗಳ ಮುಷ್ಕರ. ನಾಳೆ ಏರಲಿದೆ ಅಗತ್ಯ ವಸ್ತುಗಳ ದರ. ಗಂಡು ಮೆಟ್ಟಿದ ನಾಡಲ್ಲಿ ಲೇಡಿ ಪಿಎಸ್ಐ ಆರ್ಭಟ, ಬಿಹಾರದ ಕಾಮುಕನಿಗೆ ಕಲಿಸಿದ್ರು ತಕ್ಕ ಪಾಠ. ಮಹಿಳಾ ಪೊಲೀಸ್ಗೆ ರಾಜ್ಯ ಜನರಿಂದ ಸೆಲ್ಯೂಟ್. ಹಿರಿಯ ನಟ ಬ್ಯಾಂಕ್ ಜನಾರ್ದನ್ ಅಸ್ತಂಗತ, ಎಸ್ಆರ್ಎಸ್ ಶವಾಗಾರದಲ್ಲಿ ಅಂತ್ಯಕ್ರಿಯೆ ಮುಕ್ತಾಯ. ಪಂಚಭೂತಗಳಲ್ಲಿ ಲೀನರಾದ ಹಾಸ್ಯ ನಟ. ವಿವಿಧ ಭಾಗಗಳಲ್ಲಿ ಸುರಿದ ಆಲಿಕಲ್ಲು ಮಳೆ, ತಂಪಾಯಿತು ಬಿಸಿಲಿಗೆ ಕಾಯ್ದು ಕೆಂಡವಾಗಿದ್ದ ಇಳೆ, ರೈತರ ಜಮೀನುಗಳಿಗೆ ಬಂತು ಹೊಸ ಕಳೆ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತಹ ಮತ್ತೆ ವಿವಾದಕ್ಕೂ ಎಡೆಯಾಗಿರುವಂತಹ ವಿಚಾರ ಅಂದ್ರೆ ಅದು ಜಾತಿ ಗಣತಿ ಜ್ವಾಲೆ ಈಗ ಭುಗಿಲೆದ್ದಿದೆ. ಇನ್ನು ಮುಚ್ಚಿದ ಲಕೋಟೆಯಲ್ಲಿದ್ದಂತಹ ಅಂಕಿ ಅಂಶಗಳು ಇದೀಗ ಬಹಿರಂಗಗೊಂಡಿವೆ. ಇದರ ಬೆನ್ನಲ್ಲೇ ರಾಜಕೀಯ ನಾಯಕರ ಟಾಕ್ ಫೈಟ್ ಕೂಡ ಜೋರಾಗಿದೆ. ಇದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಸಿದ್ದು ಸರ್ಕಾರದಲ್ಲಿ ಜಾತಿ ಗಣತಿ ಜ್ವಾಲೆ, ನಾಳೆ ಒಕ್ಕಲಿಗರ ಸಭೆ ಕರೆದ ಡಿಸಿಎಂ ಡಿಕೆಶಿ. ದಶಕದ ಬಳಿಕ ರಾಜ್ಯ ಸರ್ಕಾರ ಜಾತಿ ಜನಗಣತಿಗೆ ಮೆತ್ತಿದ್ದ ಧೂಳು ಜಾರಿಸಿದೆ. ಕಳೆದ ವರ್ಷ ಕೈ ಸೇರಿದ್ರೂ ಈಗ ಮುಹೂರ್ತ ಕೂಡಿ ಬಂದಿದೆ. ಸಂಪುಟದಲ್ಲಿ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ 2015 ಮಂಡನೆಯಾಗಿದೆ. ಸಮಗ್ರ ಚರ್ಚೆಗೆ ಮುಂದಿನ ಗುರುವಾರ ವಿಶೇಷ ಸಚಿವ ಸಂಪುಟ ಸಭೆ ನಿರ್ಣಯ ಆಗಿದೆ. ಆದರೆ ಇದರ ಮಧ್ಯೆ ಜಾತಿ ಗಣತಿಗೆ ತೀವ್ರ ವಿರೋಧವೂ ವ್ಯಕ್ತವಾಗ್ತಾ ಇದೆ. ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲೇ ಕಾಂಗ್ರೆಸ್ ಜಾತಿಗಣತಿ ದಂಗಲ್ ಜೋರಾಗಿದೆ. ವರದಿ ಅಂಕಿ ಅಂಶಗಳಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗರ ಸಂಖ್ಯೆ ಕಡಿಮೆ ಆಗಿದೆ ಅಂತ ಸಮುದಾಯದ ನಾಯಕರು ಜಾತಿ ಗಣತಿಗೆ ವಿರೋಧ ವ್ಯಕ್ತವಾದ ಬೆನ್ನಲ್ಲೇ ನಾಳೆ ಡಿಸಿಎಂ ಡಿಕೆ ಶಿವಕುಮಾರ್ ದಿಢೀರ್ ಸಭೆ ಕರೆದಿದ್ದಾರೆ. ನಾಳೆ ಸಂಜೆ ಡಿಕೆಶಿ ತಮ್ಮ ಸರ್ಕಾರಿ ನಿವಾಸದಲ್ಲಿ ಜನಪ್ರತಿನಿಧಿಗಳ ಸಭೆ ಕರೆದಿದ್ದಾರೆ. ಈ ಸಭೆಗೆ ಒಕ್ಕಲಿಗ ಸಚಿವರು, ಶಾಸಕರು, ಎಂಎಲ್ಸಿಗಳಿಗೆ ಆಹ್ವಾನ ನೀಡಿದ್ದು, ಒಕ್ಕಲಿಗ ನಾಯಕರ ಅಭಿಪ್ರಾಯ ಸಂಗ್ರಹ ಮಾಡಲು ಈ ಸಭೆಯನ್ನ ಕರೆದಿದ್ದಾರೆ.
ಅವೈಜ್ಞಾನಿಕ ಜಾತಿ ಗಣತಿಯಿಂದ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳಿಗೆ ಅನ್ಯಾಯವಾಗಿದೆ. 10 ವರ್ಷದ ಹಿಂದಿನ ವರದಿಯು ಎಲ್ಲ ವರ್ಗದ ಜನತೆಗೆ ಮೋಸ ಮಾಡಿದೆ. ಜಾತಿ ಗಣತಿಗೆ ಕ್ಯಾಬಿನೆಟ್ ಸಚಿವರೇ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಜಾತಿ ಗಣತಿ ವರದಿಯನ್ನ ತಯಾರಿಸಿ 10 ವರ್ಷಗಳೇ ಕಳೆದಿದೆ. ಇದೊಂದು ಔಟ್ಡೇಟೆಡ್ ವರದಿ ಎಂದು ಬಿಜೆಪಿ ನಾಯಕರು ಕಿಡಿಕಾರಿದ್ದಾರೆ.
17ನೇ ತಾರೀಕು ಅದಕ್ಕೋಸ್ಕರ ಚರ್ಚೆ ಮಾಡ್ಲಿಕ್ಕೋಸ್ಕರ ಕ್ಯಾಬಿನೆಟ್ ಮೀಟಿಂಗ್ ಅದೊಂದೇ ಸಬ್ಜೆಕ್ಟ್ ಇಟ್ಕೊಂಡು ಕರೆದಿದ್ದೀವಿ. ಅಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದ ಮೇಲೆ ಮಾತಾಡ್ತೀವಿ.
ಇನ್ನು ಜಾತಿ ಗಣತಿಗೆ ಕಾಂಗ್ರೆಸ್ನ ಕೆಲ ನಾಯಕರೇ ವಿರೋಧ ವ್ಯಕ್ತಪಡಿಸ್ತಾ ಇದ್ರೆ, ಇನ್ನು ಕೆಲ ಕಾಂಗ್ರೆಸ್ ನಾಯಕರು ಜಾತಿ ಗಣತಿಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಸರ್ಕಾರ ಯಾವುದೇ ಧರ್ಮವನ್ನ ಕಡೆಗಣಿಸ್ತಾ ಇಲ್ಲ, ಇದು ಸಂವಿಧಾನದ ಆಶಯದ ಪ್ರಕಾರವೇ ನಡೀತಾ ಇದೆ. ಬಿಜೆಪಿಯವರು ಸುಮ್ಮನೆ ಮಾತಾಡೋ ಅವಶ್ಯಕತೆ ಇಲ್ಲ ಎಂದು ಬಿಜೆಪಿ ಆರೋಪಕ್ಕೆ ಕಾಂಗ್ರೆಸ್ ನಾಯಕರು ಕೌಂಟರ್ ಕೊಟ್ಟಿದ್ದಾರೆ.
ಒಬ್ಬೊಬ್ಬರಿಗೂ ವಿರೋಧಿಸ್ಲಿಕ್ಕೂ ಕಾರಣ ಇದೆ, ಅದನ್ನು ಸ್ವಾಗತಿಸ್ಲಿಕ್ಕೂ ಕಾರಣ ಕೆಲವರಿಗೆ ಕಾರಣ ಇದೆ. ಇವತ್ತು ಮುಸ್ಲಿಂ ಬಾಂಧವರನ್ನ ಓಲೈಕೆ ಮಾಡ್ತಕ್ಕಂಥ ಈ ಸರ್ಕಾರ ಅವರನ್ನು ನಂಬರ್ 1 ಅಂತ ತೋರಿಸಿದ್ದಾರೆ. ಜನಸಂಖ್ಯೆ ನಂಬರ್ 1 ಇದ್ರೆ ತೋರಿಸದೇ ಇರ್ಲಿಕ್ಕೂ ಸಾಧ್ಯ ಇಲ್ಲ, ಒಪ್ತೇನೆ. ಆದ್ರೆ ಅವರಲ್ಲಿ ಡಿವಿಷನ್ ಇಲ್ಲ. ವೀರಶೈವರನ್ನ 6 ತುಂಡುಗಳಾಗಿ ಮಾಡಲಾಗಿದೆ, ಒಕ್ಕಲಿಗರನ್ನ ತುಂಡುಗಳಾಗಿ ಮಾಡಲಾಗಿದೆ, ಪರಿಶಿಷ್ಟ ಜಾತಿಗಳನ್ನ ತುಂಡುಗಳಾಗಿ ಮಾಡಲಾಗಿದೆ. ಅಂದ್ರೆ ಒಗ್ಗಟ್ಟಾಗಿ ಇಡಬೇಕು ಅನ್ನೋದು ಸರ್ಕಾರದ ಉದ್ದೇಶ ಅಲ್ಲ ಅಂತ ಅನ್ನಿಸ್ತದೆ.
ಇನ್ನು ಜಾತಿ ಜನಗಣತಿಗೆ ಕೇವಲ ರಾಜ್ಯ ಮಟ್ಟದಲ್ಲಿ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ವಿರೋಧ ವ್ಯಕ್ತವಾಗಿದೆ. ಜಾತಿ ಗಣತಿ ಜಾರಿಯಾದ್ರೆ ಮೀಸಲಾತಿಯಲ್ಲಿ ಏರಿಳಿತ ಆಗುವ ಸಾಧ್ಯತೆ ಇದೆ. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಮೀಸಲಾತಿ ಕಿತ್ತು ಮುಸ್ಲಿಮರಿಗೆ ನೀಡಲಾಗಿದೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಯಾಣದಲ್ಲಿ ಪ್ರಧಾನಿ ಮೋದಿ ಹರಿಹಾಯ್ದಿದ್ದಾರೆ.
कांग्रेस ने सिर्फ कुछ कट्टरपंथियों को ही खुश किया है, बाकी समाज बेहाल रहा, अशिक्षित रहा, गरीब रहा। कांग्रेस की इस कुनीति का सबसे बड़ा प्रमाण वक्फ कानून है।
ಅದೇನೇ ಆದರೂ ಈಗಾಗಲೇ ಸಂಪುಟದಲ್ಲಿ ವರದಿ ಮಂಡನೆಯಾಗಿದ್ದು, ವಿರೋಧದ ನಡುವೆಯೂ ಸಿದ್ದು ಸರ್ಕಾರ ಜಾತಿಗಣತಿ ಜಾರಿ ಮಾಡುತ್ತಾ ಅನ್ನೋದು ಕಾದು ನೋಡಬೇಕಿದೆ. News desk Ashwavega, Bengaluru.
ರಾಜ್ಯ ರಾಜಕಾರಣದಲ್ಲಿ ಸದ್ದು ಮಾಡ್ತಾ ಇದ್ದ ಹನಿ ಟ್ರ್ಯಾಪ್ ಕೇಸ್ ಸಂಬಂಧ ಸಚಿವ ಕೆಎನ್ ರಾಜಣ್ಣಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಸಹಕಾರ ಸಚಿವ ಕೆಎನ್ ರಾಜಣ್ಣ ವಿರುದ್ಧ ಬೆಂಗಳೂರಿನ ಜೆಸಿ ನಗರ ಪೊಲೀಸ್ ಠಾಣೆಗೆ ಈಗಾಗಲೇ ದೂರು ದಾಖಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ಭೀಮಪ್ಪ ಗುಂಡಪ್ಪ ಗಡಾದ್ ಈಗಾಗಲೇ ದೂರನ್ನ ದಾಖಲೆ ಮಾಡಿದ್ದಾರೆ.
ರಾಜಣ್ಣ ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಗೌಪ್ಯತೆ ಕಾಪಾಡುವ ಬಗ್ಗೆ ಪ್ರಮಾಣ ಮಾಡಿದ್ರು. ಆದರೆ ಸದನದಲ್ಲಿ ಹನಿ ಟ್ರ್ಯಾಪ್ ವಿಚಾರ ಪ್ರಸ್ತಾಪ ಮಾಡಿ ಸಂವಿಧಾನಕ್ಕೆ ಅಪಚಾರ ಮಾಡಿದ್ದಾರೆ ಅಂತ ದೂರನ್ನು ನೀಡಿದ್ದಾರೆ. ಈ ಹಿಂದೆ ಸದನದಲ್ಲೂ ಕೂಡ ಸಾಕಷ್ಟು ದೊಡ್ಡದಾದಂತಹ ಚರ್ಚೆಗೆ ಗ್ರಾಸವಾಗಿತ್ತು. ಕೆಎನ್ ರಾಜಣ್ಣ ಮೇಲೆ ಹನಿ ಟ್ರ್ಯಾಪ್ಗೆ ಯತ್ನ ನಡೆದಿತ್ತು ಅನ್ನುವಂಥ ವಿಚಾರ ಸ್ವತಃ ಕೆಎನ್ ರಾಜಣ್ಣ ಅವರೇ ಪ್ರಸ್ತಾಪ ಮಾಡಿದ್ರು. ಅದಾದ ಮೇಲೆ ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತ ಬಿಜೆಪಿ ನಾಯಕರುಗಳು ಕೂಡ ಸಾಕಷ್ಟು ಪಟ್ಟನ್ನು ಹಿಡಿದಿದ್ರು. ಅದಾದ ಮೇಲೆ ಈಗ ರಾಜ್ಯ ಮಟ್ಟದಲ್ಲಿ ಅಂದರೆ ಇದು ಈಗಾಗಲೇ ಒಂದು CID ತನಿಖೆಗೆ ರಾಜ್ಯ ಸರ್ಕಾರ ಒಪ್ಪಿಸಿದೆ. ಇನ್ನೊಂದು ಕಡೆ ಈ ಒಂದು ಹನಿ ಟ್ರ್ಯಾಪ್ ಪ್ರಕರಣ ಕೊನೆ ಹಂತದಲ್ಲಿ ಇದು ಕೊಲೆ ಕೇಸ್ಗೂ ಕೂಡ ಹೋಗಿ ಮುಟ್ಟಿತ್ತು. ಅಂದರೆ ಇಲ್ಲಿ ರಾಜಣ್ಣ ಅವರ ಪುತ್ರ ಏನಿದಾರಲ್ಲ ರಾಜೇಂದ್ರ ರಾಜಣ್ಣ ಅವ್ರನ್ನ ಹತ್ಯೆ ಮಾಡಲಿಕ್ಕೆ ಸ್ಕೆಚ್ ನಡೆದಿತ್ತು ಅನ್ನುವಂತಹ ಒಂದಿಷ್ಟು ವಿಚಾರಗಳು ಕೂಡ ಚರ್ಚೆ ಆಗಿತ್ತು. ಆ ಸಂಬಂಧ ಒಂದಿಷ್ಟು ಆಡಿಯೋಗಳು ಕೂಡ ಸಾಕಷ್ಟು ವೈರಲ್ ಆಗ್ತಾ ಇತ್ತು. ಅದಾದಮೇಲೆ ಗೃಹ ಸಚಿವ ಪರಮೇಶ್ವರ್ ಅವರಿಗೂ ಕೂಡ ಮನವಿ ಪತ್ರವನ್ನು ಕೊಟ್ಟಿದ್ರು. ಆದರೆ ಇದು ದೂರಲ್ಲ, ಮನವಿ ಪತ್ರ ಅಂತ ಒಂದು ಕಡೆ ರಾಜಣ್ಣ ಕೂಡ ಹೇಳಿದರು. ಆಮೇಲೆ ಒಂದಿಷ್ಟು ಸದನದಲ್ಲಿ ಒಂದಿಷ್ಟು ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಆ ಸ್ಪಷ್ಟನೆ, ಆ ಅಬ್ಬರ ಅದಾದಮೇಲೆ ದಿನ ಕಳೆದಂತೆ ಕಡಿಮೆ ಆಗ್ತಾ ಬಂತು. ಎಲ್ಲ ಒಂದು ಕಡೆ ಈ ಕೇಸಿನಿಂದ ಸ್ವಲ್ಪ ಹಿಂದಕ್ಕೆ ಸರದ್ರ ರಾಜಣ್ಣ ಅನ್ನುವಂಥ ಪ್ರಶ್ನೆ, ಅನುಮಾನ ಕೂಡ ವ್ಯಕ್ತವಾಗ್ತಾ ಹೋಯಿತು. ಇನ್ನು ಸಚಿವ ಕೆಎನ್ ರಾಜಣ್ಣ ವಿರುದ್ಧ ದೂರು ನೀಡಿದ ಬಳಿಕ ಮಾತಾಡಿದಂತಹ ಸಾಮಾಜಿಕ ಕಾರ್ಯಕರ್ತ ಭೀಮಪ್ಪ ಗುಂಡಪ್ಪ ಗಡಾದ್ ಕೂಡಲೇ ಸಚಿವ ಕೆಎನ್ ರಾಜಣ್ಣನನ್ನ ವಶಕ್ಕೆ ಪಡಿಬೇಕು, ನಮ್ಮ ಬಳಿ ಸಿಡಿ ಇದೆ ಅಂತ ಸದನದಲ್ಲಿ ರಾಜಣ್ಣ ಹೇಳಿದ್ದಾರೆ. ಪೊಲೀಸ್ನವರು ವಶಕ್ಕೆ ಪಡೆದು ಸಿಡಿ ಎಲ್ಲಿದೆ ಅಂತ ಪತ್ತೆ ಮಾಡಬೇಕು ಅಂತ. ಈಗ ಪೊಲೀಸ್ನವರು 48 ಗಂಟೆಯಲ್ಲಿ FIR ಕೂಡ ದಾಖಲಿಸಬೇಕು. FIR ದಾಖಲಿಸದೇ ಇದ್ರೆ ಸರ್ಕಾರದ ವಿರುದ್ಧ ಕಾನೂನು ಹೋರಾಟ ಮಾಡ್ತೀನಿ ಅಂತ ಆ ಸಾಮಾಜಿಕ ಕಾರ್ಯಕರ್ತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಅವ್ರ ಮ್ಯಾಗ ನಾವ್ ಯಾಕೆ ದೂರ್ ಕೊಟ್ಟಿವಿ ಅಂದ್ರೆ, ಇವತ್ತ ಇದು ಅವ್ರು ಏನ್ ಮಾಡಿದಾರೆ ಅಂದ್ರೆ, ಪ್ರಮಾಣ ವಚನ ಸ್ವೀಕರಿಸುವ ಸಮಯದಲ್ಲಿ ಯಾರು ಮಂತ್ರಿಯಾಗಿ ಪ್ರಮಾಣ ವಚನ ರಾಜಣ್ಣ ಅವ್ರು ಸ್ವೀಕರಿಸಿರಲ್ಲ, ಆ ಸಮಯದಲ್ಲಿ ಅವ್ರ ಗೌಪ್ಯತೆಯನ್ನು ಕಾಪಾಡ್ಕೊ ಅಂತ ಹೇಳ್ತಾರೆ ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಾರೆ. ಆದ್ರೆ ಇಲ್ಲಿ ಏನಾಗಿದೆ, ಅವರು ವಿಧಾನಸಭೆಯಲ್ಲಿನ ಈ ಹನಿ ಟ್ರ್ಯಾಪ್ ವಿಷಯವನ್ನ ಬಹಿರಂಗವಾಗಿ ಹೇಳುವುದರ ಮೂಲಕ ಗೌಪ್ಯತೆಗೆ ಧಕ್ಕೆ ತಂದಿದ್ದಾರೆ. ಅಂದ್ರೆ ಸಂವಿಧಾನಕ್ಕೆ ಅಪಚಾರ ಬಗೆದಿದ್ದಾರೆ ಅವರು. ಆ ಏನ್ ಪ್ರಮಾಣ ವಚನ ಮಾಡಿದ್ರು ಅವ್ರು ಏನ್ ಹೇಳ್ತಾರಂದ್ರ, ರಾಜ್ಯದ ಮಂತ್ರಿಯಾಗಿ ನನ್ನ ಕರ್ತವ್ಯಗಳ ಯುಕ್ತ ನಿರ್ವಹಣೆಗೆ ಅಗತ್ಯವಾಗಬಹುದಾದ ಸಂದರ್ಭದಲ್ಲದೆ ಅನ್ಯಥಾ ಯಾರೇ ವ್ಯಕ್ತಿ ಅಥವಾ ವ್ಯಕ್ತಿಗಳಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತಿಳಿಸುವುದಿಲ್ಲ ಅಥವಾ ಬಹಿರಂಗ ಪಡಿಸುವುದಿಲ್ಲ ಅಂತ ಹೇಳಿ ಪ್ರಮಾಣವನ್ನು ಸ್ವೀಕಾರ ಮಾಡಿ ಈ ಹನಿ ಟ್ರ್ಯಾಪ್ ವಿಷಯವನ್ನ ಪ್ರಜಾಪ್ರಭುತ್ವದ ದೇಗುಲ ಎಂದೇ ಕರೀತಾರೆ. ಅವಕ್ಕೆಲ್ಲ ಅಲ್ಲೇ ಇವ್ರು ಮಾತಾಡಿ ಏನ್ ಮಾಡಿದಾರಂದ್ರ ಸಂವಿಧಾನಕ್ಕೆ ಅಪಚಾರ ಬಗೆದಿದ್ದಾರೆ. ರಾಜಣ್ಣ ಅವ್ರ ಮ್ಯಾಗ ನಾವು.
ಯತ್ನಾಳ್ ಹತ್ಯೆಗೆ ಜಾಲತಾಣದಲ್ಲಿ ಆಡಿಯೋ ವಿಡಿಯೋ ಪೋಸ್ಟ್ ಹರಿದಾಡ್ತಾ ಇರುವ ವಿಚಾರವಾಗಿ ವಿಜಯಪುರದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರಿಯಾಕ್ಟ್ ಮಾಡಿದ್ದಾರೆ. ನಾನು ಪ್ರವಾದಿ ಮಹಮ್ಮದ್ ಪೈಗಂಬರ್ ಬಗ್ಗೆ ಮಾತಾಡಿಲ್ಲ, ಮಹಮ್ಮದ್ ಅಲಿ ಜಿನ್ನಾ ಬಗ್ಗೆ ಮಾತಾಡಿದ್ದೇನೆ. ಮಾತಿನ ಭರದಲ್ಲಿ ಜಿನ್ನಾ ಬದಲು ಪೈಗಂಬರ್ ಎಂದಿದ್ದೇನೆ, ಮಾತಿನ ಭರದಲ್ಲಿ ತಪ್ಪಾಗಿ ಹೇಳಿದ್ದೀನಷ್ಟೇ. ಇದು ವಿಜಯಪುರದಲ್ಲಿ ಕಾಂಗ್ರೆಸ್ ಬಿಟ್ಟರೆ ಬೇರೆಯವರು ಮಾತಾಡಿಲ್ಲ. ಇನ್ನು ಕಾಂಗ್ರೆಸ್ಸಿಗರು ಹತಾಶರಾಗಿದ್ದಾರೆ, ಅವರಿಗೆ ಒಂದು ಇಶ್ಯೂ ಬೇಕಾಗಿದೆ, ಅದಕ್ಕೆ ಈ ರೀತಿ ಮಾತಾಡ್ತಾರೆ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಕಿಡಿಕಾರಿದ್ರು.
ಹೆಸರು ತಗೊಂಡಂಗ ನೋಡಿ, ಮೊದ್ಲೇದ್ ಹೇಳ್ತೀನಿ, ನಾ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ನಾನು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಹೇಳಿ ಅಲ್ಲಿ ಹೆಸರು ತಗೊಂಡಿಲ್ಲ. ನಾನು ಮಾತಿನ ವೇಗದಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ಅಂತ ಹೇಳಿ ಹೇಳುವ ಬದ್ಲಿ ಅಷ್ಟೇ ಕಟ್ ಆಗೈತಿ. ಮೊಹಮ್ಮದ್ ಅಲಿ ಜಿನ್ನಾ ತರ ಇವತ್ತು ಉದ್ಧವ್ ಠಾಕ್ರೆ ವರ್ತನೆ ಮಾಡ್ತಾ ಇದ್ದಾನೆ ಅಂತ ಹೇಳ್ಬೇಕಾಗಿದ್ದು ಒಂದು ವರ್ಡ್ ಅಷ್ಟೇ ಇದೆ. ಯಾವಾಗಲೂ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅಂದಾಗ ಮಾತ್ರ ಆ ಇಸ್ಲಾಂ ಧರ್ಮದ ಸಂಸ್ಥಾಪಕರ ಹೆಸರು ತಗೊಂಡಂಗ ಆಗ್ತದೆ. ಸುಮ್ಮನೆ ನಿಮ್ಗ ಅದು ಕಾಂಗ್ರೆಸ್ನವ್ರು ಬಿಟ್ರೆ ಬಿಜಾಪುರ್ನಾಗ ಯಾರೂ ವಿರೋಧ ಮಾಡ್ತಾ ಇಲ್ಲ. ಇವರಿಗೆ ಕಾಂಗ್ರೆಸ್ನವ್ರಿಗೆ ಒಂದು ಇಶ್ಯೂ ಬೇಕಾಗಿದೆ, ಹತಾಶೆ ಆಗಿದ್ದಾರೆ. ಈಗ ಇವ್ರಿಗೆ ಒಂದು ಇಶ್ಯೂ ಸಿಕ್ಕಿದೆ, ಇದ್ರಾಗೆ ಮುಗಿಸ್ಬಿಡೋಕೆ ಯತ್ನಾಳ್ ಅಂತಾರೆ. ಯತ್ನಾಳ್ ಮುಗಿದಿಲ್ಲ. ಇಡೀ ಕರ್ನಾಟಕದ ಹಿಂದೂಗಳು ನನ್ನ ಜೊತೆಗಿದ್ದಾರೆ. ನೀವೇನಾದ್ರು ತಿಳ್ಕೊಂಡಿದ್ರೆ, ನೀವೇನಾರೇ ನನ್ನನ್ನು ಮುಗಿಸ್ಬೇಕಂದಿದ್ರೆ ಕರ್ನಾಟಕದಲ್ಲಿ ಬೆಂಕಿ ಹತ್ತದೆ. ಇದನ್ನ ಈಗಾಗಲೇ ಪೊಲೀಸ್ ಇಲಾಖೆದವರು ಬಹಳ ಸಂಪೂರ್ಣ ತನಿಖೆ ಮಾಡ್ತಾ ಇದ್ದಾರೆ. ಆ ತನಿಖೆ ಬರಲಿ, ಅದ್ರೊಳಗೆ ಯಾರ್ಯಾರು ಅದ ಅನ್ನೋದು ಹೊರಗೆ ಬರ್ತದೆ. ಇಲ್ಲಾಂದ್ರೆ ತನಿಖೆ ಮಾಡ್ಲಿಕ್ಕೆ ನಿಪಕ್ಷಪಾತವಾಗಿ ರಾಜ್ಯ ಸರ್ಕಾರಕ್ಕೆ ಆಗ್ತದೆ, ಏನೇ ಕೊಡ್ಲಿ.
ಚಾಮರಾಜನಗರ ಜಿಲ್ಲೆಯ ಸಿದ್ದಯ್ಯನಪುರದಲ್ಲಿರುವ ಖಾಸಗಿ ಸ್ವತ್ತು ರಾಜ ಮನೆತನದ ಹೆಸರಿನಲ್ಲಿದ್ದರೂ ಕೂಡ ಅದನ್ನ ಕಿತ್ಕೊಳ್ಳೋದಿಲ್ಲ, ಹೀಗಾಗಿ ಅಲ್ಲಿನ ನಿವಾಸಿಗಳು ಚಿಂತಿಸುವಂತಹ ಅಗತ್ಯ ಇಲ್ಲ ಅಂತ ಮೈಸೂರಿನ ರಾಜಮನೆತನದ ಪ್ರಮೋದ ದೇವಿ ಒಡೆಯರ್ ಇವತ್ತು ಸ್ಪಷ್ಟನೆ ನೀಡಿದ್ದಾರೆ. 1950ರಲ್ಲಿ ಹಿಂದಿನ ಮೈಸೂರು ಮಹಾರಾಜರು ಮತ್ತು ಭಾರತ ಸರ್ಕಾರದ ನಡುವೆ ನಡೆದಂತಹ ಒಪ್ಪಂದದ ಪ್ರಕಾರ ಚಾಮರಾಜನಗರ ಜಿಲ್ಲೆಯ ಹಲವು ಗ್ರಾಮಗಳಲ್ಲಿ 4500 ಎಕರೆಗೂ ಹೆಚ್ಚು ಜಮೀನು ಮಹಾರಾಜರಿಗೆ ಸೇರಿದ ಖಾಸಗಿ ಸ್ವತ್ತಾಗಿದೆ. ಈ ದಾಖಲೆಯನ್ನು ಆಧರಿಸಿ ಖಾಸಗಿ ಸ್ವತ್ತನ್ನ ಖಾತೆ ಮಾಡಿಕೊಡ್ಲಿಕ್ಕೆ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯಲಾಗಿದೆ ಅಷ್ಟೇ ಅಂತ ಪ್ರಮೋದ ದೇವಿ ತಿಳಿಸಿದರು.
ನಮ್ಗೆ ತಾನೆ ಚಾಮರಾಜನಗರದ ವಿಷಯಕ್ಕೆ ಅದು ಯಾತಕ್ಕೆ ಆ ಥರ ಗ್ರಾಮಸ್ಥರಿಗೆ ಆತಂಕ ಮೂಡೋ ಅಂಥ ಸಂದರ್ಭ ಯಾಕೆ ಸೃಷ್ಟಿಯಾಯಿತು ಅಂತ ನಮಗೆ ಗೊತ್ತಿಲ್ಲ. ಆದರೆ ಮೊದಲನೇ ಈಗಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ, ಅವ್ರು ಆತಂಕ ಪಡೋ ಅವಶ್ಯಕತೆ ಖಂಡಿತ ಇಲ್ಲ. ಏನಾದರೂ ಆಗಲಿ, whether khata comes in our name, even then ಅವ್ರು ಆತಂಕ ಪಡೋ ಅವಶ್ಯಕತೆ ಇಲ್ಲ ಅನ್ನೋ ಅಷ್ಟು ಆಶ್ವಾಸನೆ ನಾನು ಕೊಡ್ತೀನಿ. ಮತ್ತು ಅವರು ನಾನು DC ಅವ್ರದ್ದು ಇದು ಕೇಳಿದೆ, ಅದೆಲ್ಲ ಅವ್ರು ಏನು ಹೇಳಿದ್ದಾರೆ, ನಮಗೆ ಯಾವ ಆಧಾರನೂ ಕೊಟ್ಟಿಲ್ಲ ನಮಗೆ. ನಮ್ಮದು ಪ್ಯಾಲೇಸ್ ಪ್ರಾಪರ್ಟಿ ಅಂತ ಹೇಳೋದಕ್ಕೆ ಯಾವ ದಾಖಲೆನೂ ಕೊಟ್ಟಿಲ್ಲ ಅಂತ. ನೀವು ಇದನ್ನು ಯಾರು ಒಬ್ಬರು ನೋಡಿದ್ರೆ ಇದು ಮಾಡ್ಕೋಬೋದು. ನಾನು 2014ನೇ ಇಸ್ವಿನಲ್ಲೇ ಬರೆದು ಎಲ್ಲ ಡಿಪಾರ್ಟ್ಮೆಂಟಿಂದನೂ ಟೇಕನ್ ಎಕ್ನಾಲೆಜ್ಮೆಂಟ್. ನೀವು ಯಾರು ಒಬ್ಬರು ನೋಡ್ಕೊಂಡು ಎಲ್ರಿಗೂ ಶೇರ್ ಮಾಡೋದಾದರೆ there is the acknowledgement copy ಇದೆ. ಎಲ್ಲ ಆಫೀಸಸ್ಗೂ, including principal secretary revenue, Chamarajanagar DC, tahsildar ಎಲ್ರಿಗೂ ಈಗಲ್ಲ, 2014ನೇ ಇಸ್ವಿನಲ್ಲೇ ಕೊಟ್ಟಿದ್ದೀನಿ. ಅದರೊಳಗಡೆ ಕೂಡ ಲಿಸ್ಟ್ ಕೂಡ ಅಟ್ಯಾಚ್ ಆಗಿದೆ ತಾನೆ.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number, 08023322669. Customer care number, 1800 569 2277.
ಎಂದಿದ್ದ ಹಾಸ್ಯ ಕಲಾವಿದ ನಿಜ ಜೀವನದಲ್ಲಿ ಪರೋಪಕಾರಿಯಾಗಿದ್ದ.
ಮಡಿಲಿನಲ್ಲಿ ಕಡಲಿನಷ್ಟು ಹನಿಗಳಿದ್ದರು ತೊಲಗದಾದ ಎದೆಗೆ ಬಡಿದ ಸಿಡಿಲ ಭಾರ, ಬದುಕೆ ನೀನು ತೀರ ಕ್ರೂರ ಕರಗುತ್ತಿರುವ.
ಪಿತಾಮಹನಾಗಿ ಬಣ್ಣ ಹಚ್ಚಿದ್ದ ಬ್ಯಾಂಕ್.
Welcome back. ಇವತ್ತು ರಾತ್ರಿಯಿಂದ ರಾಜ್ಯ ವ್ಯಾಪ್ತಿ ಲಾರಿ ಹಾಗೂ ಗೂಡ್ಸ್ ವಾಹನಗಳ ಸಂಚಾರ ಬಂದ್ ಆಗುತ್ತೆ.
ಯಾಕಂದ್ರೆ ಈ ಹಿಂದೆನೇ ಸಂಚಾರ ಬಂದ್ ಮಾಡ್ತೀವಿ ಅಂತ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಖಪ್ಪ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಕಳೆದ ತಿಂಗಳು ಕೂಡ ಕೇಂದ್ರ ಸರ್ಕಾರ ಡೀಸೆಲ್ ಬೆಲೆ 2 ರೂಪಾಯಿ ಏರಿಕೆ ಮಾಡಿದರೆ, ಇತ್ತ ಚೆಕ್ ಪೋಸ್ಟ್ಗಳಲ್ಲಿ RTO ಅಧಿಕಾರಿಗಳ ಕಾಟ ಹೆಚ್ಚಾಗಿದೆ. ಇನ್ನು ಬೇರೆ ರಾಜ್ಯಗಳಲ್ಲಿ ಟೋಲ್ ಇಲ್ಲ, ಆದರೆ ನಮ್ಮ ರಾಜ್ಯದಲ್ಲಿ ಟೋಲ್ ಹೆಸರಲ್ಲಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ ಅಂತ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಗಪ್ಪ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇತ್ತ ಲಾರಿ ಮುಷ್ಕರಕ್ಕೆ ಅನೇಕ ಲಾರಿ ಮಾಲೀಕರ ಸಂಘಗಳು ಸೇರಿದಂತೆ ಗೂಡ್ಸ್ ವಾಹನಗಳ ಮಾಲೀಕರು ಕೂಡ ಬೆಂಬಲ ಸೂಚಿಸಿದ್ದಾರೆ. ಕೂಡಲೇ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು, ಇಲ್ಲವಾದರೆ ಅನಿರ್ದಿಷ್ಟಾವಧಿ ಮುಷ್ಕರ ನಾವು ಮಾಡ್ತೀವಿ ಅಂತ ಸರ್ಕಾರಕ್ಕೆ ನೇರವಾಗಿ ಈಗ ಷಣ್ಮುಗಪ್ಪ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಡಿಸ್ಟಿಕ್ ಲಾರಿ ಅಸೋಸಿಯೇಷನ್ ಅವ್ರ ಜೊತೆಯಲ್ಲಿ ಸೇರಿಕೊಂಡು ಕರ್ನಾಟಕ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನು ಇವತ್ತು ಇದರಲ್ಲಿ ಮುಷ್ಕರಕ್ಕೆ ನಾವು ಭಾಗ ಮಾಡ್ತಾ ಇದ್ದೀವಿ, ಸಪೋರ್ಟ್ ಕೊಡ್ತಾ ಇದ್ದೀವಿ. ಇದರಲ್ಲಿ ನಮ್ಗೆ ಒಂದೇ ಡಿಮಾಂಡ್ ಆ್ಯಂಡ್ ಸಪ್ಲೈ ಇರೋಕ್ಕಿಂತ ನಮಗೂ ಜಾಸ್ತಿ ಪ್ರಾಬ್ಲಮ್ ಆಗ್ತಾ ಇದೆ. ಬಟ್ ಆದ್ರೂ ಈ ಅಜೆಂಡಾದಲ್ಲಿ ನಾವು ಏನೇನು ಪಾಯಿಂಟ್ಸ್ ನಾವು ಬರೆದಿದ್ದೀವಿ ಅದರಲ್ಲಿ ನಮಗೂ ತುಂಬ ಜಾಸ್ತಿ I mean problems ಆಗ್ತಾ ಇದೆ. ಆ ಪ್ರಾಬ್ಲಮ್ಗೋಸ್ಕರನೇ ನಾವು ಜೊತೆಯಲ್ಲಿ ಸೇರಿಕೊಂಡು ನಾವು ಮುಷ್ಕರಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ. ಪ್ಲಸ್ ಇವತ್ತು ನೈಟಿಂದಾನೇ ನಮ್ಮ ಟ್ರಾನ್ಸ್ಪೋರ್ಟರ್ಸ್ ಒಂದು 1600, 1700 ಟ್ರಾನ್ಸ್ಪೋರ್ಟರ್ಸ್ ಇದ್ದಾರೆ ಬ್ಯಾಂಗ್ಳೂರಲ್ಲಿ. ಅವ್ರು ಎಲ್ಲರಿಗೂ ಇವಾಗ ಸರ್ಕ್ಯುಲರ್ ನಾವು ಕೊಟ್ಟು ನಾಳೆಯಿಂದ ಏನು ಕಾರ್ಗೋಸ್ ಮೂವ್ಮೆಂಟ್ ಏನು ಇರಲ್ಲ, ಏರ್ಪೋರ್ಟಿಂದನೂ ನಾವು ಏನು ಮೂವ್ಮೆಂಟ್ ಮಾಡಲ್ಲ, ಪ್ಲಸ್ ರೈಲ್ವೆ ಸ್ಟೇಷನಿಂದನೂ ಏನು ನಾವು ಮಾಡಲ್ಲ.
ಹುಬ್ಬಳ್ಳಿಯಲ್ಲಿ ಬಿಹಾರ ಮೂಲದ ಯುವಕನಿಂದ ಕೊಲೆಯಾದ 5 ವರ್ಷದ ಬಾಲಕಿಯ ಅಂತ್ಯಕ್ರಿಯೆ ಇವತ್ತು ದೇವಂಗಪೇಟ ರುದ್ರಭೂಮಿಯಲ್ಲಿ ನೆರವೇರಿತು. ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. 5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿ ಕತ್ತು ಹಿಸುಕಿ ಕೊಲೆ ಮಾಡಿದ್ದ ಆರೋಪಿಯನ್ನ ಈಗಾಗಲೇ ವಶಕ್ಕೆ ಪಡೆಯಲು ಹೋದಂಥ ಸಂದರ್ಭದಲ್ಲಿ ಪೊಲೀಸ್ನವರ ಮೇಲೆ ಕಲ್ಲು ತೂರಿ ಎಸ್ಕೇಪ್ ಆಗಲಿಕ್ಕೆ ಯತ್ನಿಸಿದ. ಆ ಸಂದರ್ಭದಲ್ಲಿ ಹುಬ್ಬಳ್ಳಿ ಪೊಲೀಸ್ನವರು ಆತ್ಮರಕ್ಷಣೆಗಾಗಿ ಫೈರಿಂಗ್ ಮಾಡಿದರು. PSI Annapurna ಹಾರಿಸಿದ ಗುಂಡು ಬೆನ್ನಿಗೆ ತಾಗಿ ಗಾಯಗೊಂಡಿದ್ದ ಆರೋಪಿ ರೀತೇಶ್ ಸಾವನ್ನಪ್ಪಿದ್ದಾನೆ. ಇನ್ನು PSI ಅನ್ನಪೂರ್ಣಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಕಿಮ್ಸ್ನಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇನ್ನು ಆಸ್ಪತ್ರೆಗೆ ಭೇಟಿ ನೀಡಿದ ಸಚಿವ ಸಂತೋಷ್ ಲಾಡ್ ಅನ್ನಪೂರ್ಣ ಕಾರ್ಯಕ್ಕೆ ಸೆಲ್ಯೂಟ್ ಹೊಡೆದಿದ್ದಾರೆ.
ಆಸ್ಪತ್ರೆಗೆ ಅವನನ್ನ ಅಡ್ಮಿಟ್ ಮಾಡಿದ್ದಾರೆ. ಅಲ್ಲಿ ಆಸ್ಪತ್ರೆಗೆ ಹೋಗೋಷ್ಟರಲ್ಲಿ ಇಮಿಡಿಯೇಟ್ ಆಗಿ ತಗೊಂಡೋಗಿ ಆಸ್ಪತ್ರೆಗೆ ಅವನನ್ನ ಅಡ್ಮಿಟ್ ಮಾಡಿದ್ದಾರೆ. ಅಲ್ಲಿ ಆಸ್ಪತ್ರೆಗೆ ಹೋಗೋಷ್ಟರಲ್ಲಿ ತೀರ್ಕೊಂಡಿದ್ದ ಅಂತ ಹೇಳಿ ರಿಪೋರ್ಟ್ ಇದೆ. ಅದಕ್ಕೆ ನಾನು ಇಮಿಡಿಯೇಟ್ ಆಗಿ ಒಂದು ತನಿಖೆ ಮಾಡಿ ಅಂತ ಹೇಳಿ ಒಬ್ಬ ಸೀನಿಯರ್ ಆಫೀಸರ್ ಇಂದ ತನಿಖೆ ಮಾಡಿಸಿ ಅಂತ ಹೇಳಿದ್ದೇನೆ. ತನಿಖೆ ಮಾಡಿದ ಮೇಲೆ ಆ್ಯಕ್ಚುಯಲ್ ಫ್ಯಾಕ್ಟ್ಸ್ಗಳು ಎಲ್ಲ ಗೊತ್ತಾಗುತ್ತೆ. ಇಮಿಡಿಯೇಟ್ ಆಗಿ ತಗೊಂಡೋಗಿ ಆಸ್ಪತ್ರೆಗೆ ಅವನನ್ನ ಅಡ್ಮಿಟ್ ಮಾಡಿದ್ದಾರೆ. ಅಲ್ಲಿ ಆಸ್ಪತ್ರೆಗೆ ಹೋಗೋಷ್ಟರಲ್ಲಿ ತೀರ್ಕೊಂಡಿದ್ದ ಅಂತ ಹೇಳಿ ರಿಪೋರ್ಟ್ ಇದೆ. ಅದಕ್ಕೆ ನಾನು ಇಮಿಡಿಯೇಟ್ ಆಗಿ ಒಂದು ತನಿಖೆ ಮಾಡಿ ಅಂತ ಹೇಳಿ ಒಬ್ಬ ಸೀನಿಯರ್ ಆಫೀಸರ್.
ಇನ್ನು ಘಟನೆ ನಡೆದಿದ್ದು ಹೇಗೆ ಅಂತ ನೋಡೋದಾದ್ರೆ, ಮನೆ ಅಂಗಳದಲ್ಲಿ ಆ ಬಾಲಕಿ ಆಟ ಆಡ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಕಾಮುಕ ಬರ್ತಾನೆ ಅಲ್ಲಿ. ಇನ್ನು ಹುಬ್ಬಳ್ಳಿಯ ವಿಜಯನಗರದಲ್ಲಿರುವಂತಹ ಆ ಬಾಲಕಿಯ ಮನೆ ಇದು, ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯ ವಿಜಯನಗರದಲ್ಲಿದ್ದಂತಹ ಆ ಬಾಲಕಿಯ ಮನೆ. ಇನ್ನು ಬಾಲಕಿಗೆ ಯುವಕನಿಂದ ಚಾಕ್ಲೇಟ್ ಆಮಿಷವನ್ನು ಕೊಡ್ತಾನೆ. ಸಹಜವಾಗಿ ಸಣ್ಣ ಮಕ್ಕಳು ಚಾಕ್ಲೇಟಿಗೆ ಆಸೆ ಪಡ್ತಾರೆ, ಅದೇ ರೀತಿಯಲ್ಲಿ ಆ ಬಾಲಕಿನೂ ಕೂಡ ಚಾಕ್ಲೇಟ್ ಕೊಡ್ತಾರೆ ಅಂತ ನಂಬಿ ಹೋಗಿರುತ್ತೆ. ಇನ್ನು ಈ ರೀತೇಶ್ ಬಿಹಾರ ಮೂಲದವನು. ಸಾಕಷ್ಟು ಜನ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಬಿಹಾರ ಮತ್ತು UP ಅವರು. ಇನ್ನು ಶೌಚಾಲಯಕ್ಕೆ ಕರೆದೊಯ್ದು ರೇಪ್ ಮಾಡಲಿಕ್ಕೆ ಯತ್ನ ಮಾಡಿದ್ದಾನೆ. ರೇಪ್ ಮಾಡಲಿಕ್ಕೆ ಯತ್ನ ಮಾಡಿದ್ದಾನೆ 5 ವರ್ಷದ ಬಾಲಕಿಗೆ. ಆ ಸಂದರ್ಭದಲ್ಲಿ ಕಿರ್ಚಾಡುತ್ತೆ ಬಾಲಕಿ. ಬಾಲಕಿ ಕಿರ್ಚಿದಾಗ ಕೊಲೆ ಮಾಡಿದ್ದಾನೆ ಆರೋಪಿ, ಅಂದರೆ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾನೆ ಆರೋಪಿ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದರೆ ಸಹಜವಾಗಿ ಕೆಲವೊಂದಿಷ್ಟು ಕಟ್ಟಡಗಳು, ಆ ಶೌಚಾಲಯ ಅಲ್ಲಿ ಯಾರು ಕೂಡ ಹೋಗದೇ ಇರುವಂಥ ಜಾಗ. ಇನ್ನು CCTVಯಲ್ಲಿ ಆರೋಪಿಯನ್ನು ಈಗಾಗಲೇ ಪೊಲೀಸ್ನವರು ಪತ್ತೆ ಹಚ್ಚಿದ್ದಾರೆ. ಆರೋಪಿಯನ್ನು ಪತ್ತೆ ಹಚ್ಚಿದ್ದು ಆಯಿತು, ಎನ್ಕೌಂಟರ್ ಕೂಡ ಮಾಡಿ ಆಯಿತು. ಇನ್ನು ಆರೋಪಿ ಪತ್ತೆ ಹಚ್ಚಿ ಆತನ ಮನೆಗೆ ಪೊಲೀಸ್ನವರು ಭೇಟಿಯನ್ನು ಕೊಡ್ತಾರೆ. ಅಂದರೆ ಪ್ರೊಸೀಜರ್ಸ್ ಹೆಂಗಿತ್ತು, ಪೊಲೀಸ್ ಕಾರ್ಯಾಚರಣೆ ಯಾವ ಯಾವ ರೀತಿ ಹಂತ ಹಂತವಾಗಿ ನಡೀತು ಅನ್ನೋದ್ರ ಬಗ್ಗೆ ಇಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಪೊಲೀಸ್ನವ್ರ ಮೇಲೇನೆ ಕಲ್ಲೆಸೆದು ಹಲ್ಲೆಗೆ ಯತ್ನ ಮಾಡ್ತಾನೆ ರೀತೇಶ್. ಬಿಹಾರ ಮೂಲದ ರೀತೇಶ್ ಪೊಲೀಸ್ನವ್ರ ಮೇಲೇನೆ ಹಲ್ಲೆಗೆ ಮುಂದಾಗ್ತಾನೆ. ಹಲ್ಲೆ ಮಾಡಿ ಎಸ್ಕೇಪ್ ಆಗಲಿಕ್ಕೆ ಯತ್ನವನ್ನ ಮಾಡ್ತಾನೆ ಆರೋಪಿ. ಅಂದರೆ ಯಾವ ರೀತಿಯಾಗಿ ಕಾರ್ಯಾಚರಣೆಗಳು ನಡೀತು, ಪೊಲೀಸ್ ಕಾರ್ಯಾಚರಣೆ ಅಂತ. ಇನ್ನು ಆತ್ಮರಕ್ಷಣೆಗೋಸ್ಕರ ಹುಬ್ಬಳ್ಳಿ ಪೊಲೀಸ್ನವರು ಅನಿವಾರ್ಯವಾಗಿ ಫೈರಿಂಗ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಪೊಲೀಸ್ನವ್ರ ಮೇಲೇ ಅಟ್ಯಾಕ್ ಮಾಡ್ತಾರೆ ಅದೆಷ್ಟೋ ಜನ ರೌಡಿಗಳು, ಇಂತಹ ಕಾಮುಕರೆಲ್ಲ. ಇನ್ನು ಎನ್ಕೌಂಟ್ರಿಗೆ ಆರೋಪಿ ರೀತೇಶ್ ಕುಮಾರ್ ಬಲಿಯಾದ ಈ ರೀತಿಯಾಗಿ. ಇನ್ನು ಮನೆ ಅಂಗಳದಲ್ಲಿ ಆಟ ಆಡ್ತಾ ಇದ್ದಂತಹ ಬಾಲಕಿಯನ್ನು ಚಾಕ್ಲೇಟ್ ಆಮಿಷವನ್ನು ಕೊಡ್ತಾನೆ. ಆಮಿಷಕ್ಕೆ ಆ ಬಾಲಕಿ, ಅವನು ಅಪರಿಚಿತನೋ ಪರಿಚಿತನೋ ಮಕ್ಕಳಿಗೆ ಗೊತ್ತಿರಲ್ಲ ಪಾಪ, ಚಿಕ್ಕ ಮಗು, 5 ವರ್ಷದ ಮಗು ಆಟ ಆಡ್ತಾ ಇರುತ್ತೆ ವಿಜಯನಗರದಲ್ಲಿ, ಹುಬ್ಬಳ್ಳಿಯ ವಿಜಯನಗರದಲ್ಲಿ. ಆಮೇಲೆ ಹೋಗ್ತು, ಅವನ ಉದ್ದೇಶ ಬೇರೆ ಇರುತ್ತೆ, ಮಕ್ಕಳ ಮನಸ್ಸಲ್ಲಿ ಚಾಕ್ಲೇಟ್ ಕೊಡ್ತಾರೆ ಅಂತ ಇರುತ್ತೆ. ಆದರೆ ಅವನು ಆಮಿಷ ಕೊಡ್ತಾನೆ, ಅದಾದಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡ್ತಾನೆ. ಆ ಸಂದರ್ಭದಲ್ಲಿ ಮಗು ಕಿರ್ಚುತ್ತೆ, ಕತ್ತಿಸ್ಕಿ ಕೊಲೆ ಮಾಡ್ತಾನೆ. ಇನ್ನು ಬೆಂಗಳೂರು ಪೊಲೀಸ್ನವರಿಗೆ ಸವಾಲಾಗಿ ಪರಿಣಮಿಸಿದ್ದ ಸುದ್ದಗುಂಟೆ ಪಾಳ್ಯದಲ್ಲಿ ಯುವತಿಗೆ ಕಿರುಕುಳ ಪ್ರಕರಣ ಆರೋಪಿ ಕೊನೆಗೂ ಸಿಕ್ಕಿಬಿದ್ದಿದ್ದಾನೆ. ಆರೋಪಿಯನ್ನ ಕೇರಳದಲ್ಲಿ ಈಗಾಗಲೇ ಸೆರೆ ಹಿಡಿಯಲಾಗಿದೆ. ಬೆಂಗಳೂರಿನ ಸುದ್ದಗುಂಟೆ ಪಾಳ್ಯದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ ಯುವತಿಗೆ ಹಿಂದಿನಿಂದ ಬಂದು ಕಿರುಕುಳ ನೀಡಿದ ಪ್ರಕರಣದಲ್ಲಿ ಆರೋಪಿಯನ್ನ ಬಂಧಿಸುವಲ್ಲಿ ಕೊನೆಗೂ ಪೊಲೀಸ್ನವರು ಯಶಸ್ವಿಯಾಗಿದ್ದಾರೆ. ಘಟನೆ ನಡೆದು ಸುಮಾರು 10 ದಿನಗಳ ಬಳಿಕ, ಏಪ್ರಿಲ್ 3ನೇ ತಾರೀಕು ಆ ಘಟನೆ ನಡೀತು. 10 ದಿನಗಳ ಬಳಿಕ ಇದೀಗ ಆರೋಪಿ ಸಂತೋಷ್ ಡೇನಿಯಲ್ನನ್ನ ಕೇರಳ ಕೋಝಿಕ್ಕೋರ್ ಬಳಿ ಬಂಧಿಸಲಾಗಿದೆ. ಸದ್ಯ ಆರೋಪಿಯನ್ನು 5 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಪಡೆಯಲಾಗಿದೆ. ಆರೋಪಿಯ ಚಲನವಲನ ಪತ್ತೆಗೆ 1800ಕ್ಕೂ ಹೆಚ್ಚು CCTV ದೃಶ್ಯಗಳನ್ನು ಪೊಲೀಸ್ನವರು ಪರಿಶೀಲಿಸಿದ್ರು. ಆರೋಪಿ ಪತ್ತೆಗಾಗಿ DCP Sara Fatima 2 ತಂಡ ಕೂಡ ರಚಿಸಿದ್ರು. ಆ ದೃಶ್ಯಾವಳಿಗೆ ಮೊನ್ನೆ ಆಗಿದ್ದಂಥ ಘಟನೆಗಳನ್ನು ಈಗ ಗಮನಿಸ್ತಾ ಇದ್ದೀರಾ. ಅಂದರೆ ಏಪ್ರಿಲ್ 3ನೇ ತಾರೀಕಾಗಿದ್ದ ಘಟನೆ ತಡವಾಗಿ, ಅಂದರೆ 10 ದಿನಗಳ ಬಳಿಕ ಕೇರಳದಲ್ಲಿ ಸಂತೋಷ್ನನ್ನ ಈಗಾಗಲೇ ಪೊಲೀಸ್ನವರು ಹೆಡೆಮುರಿ ಕಟ್ಟಿ ಕರ್ಕೊಂಡ್ಬಂದಿದ್ದಾರೆ.
ಎಲ್ಲ ನಮ್ಮ ಸುದ್ಗುಂಟೆಪಾಳ್ಯ, ಮಡಿವಾಳ, ತಿಲಕ್ ನಗರ ಲಿಮಿಟ್ಸ್, ಮೈಕೋ ಲೇಔಟ್ವರೆಗೆದು ಎಲ್ಲ ಕ್ಯಾಮ್ರಾಗಳೆಲ್ಲ ಚೆಕ್ ಮಾಡಿ ಯಾರು ಅಫೆಂಡರ್ ಇದ್ದಾನೆ ಅಂದ್ಕೊಂಡು ಒಂದು ಚೆಕ್ ಮಾಡ್ತಾ ಇದ್ದಾಗ ಕೆಲವ್ರಿಗೆ ಒಬ್ರಿಗೆ ಇದು ಐಡೆಂಟಿಫೈ ಮಾಡಿ ಅವ್ರನ್ನ ವಿಚಾರಣೆ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಂತರದಲ್ಲಿ ಯಾವಾಗ ನಾವು ಇದೇ ಪರ್ಟಿಕ್ಯುಲರ್ ಇರಬಹುದು ಅಂದ್ಕೊಂಡು ಸಸ್ಪೆಕ್ಟ್ಗೆ ಬರೋಷ್ಟರಲ್ಲಿ ಅವನದೆಲ್ಲ ಮಾಹಿತಿ ಸ್ವಲ್ಪ ಲೀಕ್ ಆಗಿ ಅವನು ನಮ್ಮ ಕರ್ನಾಟಕ ಬಾರ್ಡರ್ಸ್ ಬಿಟ್ಬಿಟ್ಟು ಪಕ್ಕದ ಸ್ಟೇಟ್ಗೆ ಹೊರಟೋಗಿದ್ದ. ನಂತರ ಅಲ್ಲಿ.
ಸಿಲಿಕಾನ್ ಸಿಟಿ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಇವತ್ತು ಮತ್ತೆ ಗುಡುಗು ಸಹಿತ ಭಾರಿ ಮಳೆಯಾಗಿದೆ. ಬಿಸಿಲಿನ ತಾಪಕ್ಕೆ ಸುಸ್ತಾಗಿ ಹೋಗಿದ್ದ ರಾಜ್ಯದ ಜನತೆಗೆ ವರುಣ ತಂಪೆರೆದಿದ್ದಾನೆ. ಏನೋ ವರ್ಷದಾರಿಗೆ ಈಗಾಗಲೇ ಇಡೀ ಕರ್ನಾಟಕ ಕೂಲ್ ಆಗಿದ್ರೆ ಬೆಂಗಳೂರು ನಗರದ ವಿವಿಧೆಡೆ ವಾಹನ ಸಂಚಾರಕ್ಕೂ ಅಡ್ಡಿಯಾಯಿತು. ಇನ್ನು ಕಾಫಿನಾಡು ಭಾಗದಲ್ಲಿ ಬಿರುಗಾಳಿ ಸಹಿತ ಮಳೆಯಾಗಿದ್ದು, ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ಕಣದ ಮನೆ ಬಳಿ ಭಾರಿ ಪ್ರಮಾಣದಲ್ಲಿ ಆಲಿಕಲ್ಲು ಮಳೆಯಾಗ್ತಾ ಇದೆ.
ಕೊಯ್ದಾಕು ಕೇಳ.
ಬಿರುಗಾಳಿಯ ರಭಸಕ್ಕೆ ರಸ್ತೆಯಲ್ಲಿ ಸುಮಾರು ಮರಗಳು ಬಿದ್ದಿದ್ದು, ವಿದ್ಯುತ್ ಕಂಬದ ತಂತಿ ಪೀಸ್ ಪೀಸ್ ಆಗಿದೆ.
ಬಂದೆ ಬಂದೆ.
ಬಿರುಗಾಳಿ ಸಹಿತ ಮಳೆಗೆ ಮಲೆನಾಡಿಗರು ಕಂಗಾಲಾಗಿದ್ದಾರೆ. ಇತ್ತ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಭಾರೀ ಮಳೆ ಸುರಿತಾ ಇದ್ದು, ಚಿಂತಾಮಣಿ ತಾಲೂಕಿನ ಇರಂಗಪಲ್ಲಿ ಗ್ರಾಮದಲ್ಲಿ ಸಿಡಿಲು ಬಡಿದು ರಾಜಮ್ಮ ಎಂಬ ವೃದ್ಧೆ ಸಾವನ್ನಪ್ಪಿದ್ದಾರೆ.
ಇತಿಹಾಸ ಸೃಷ್ಟಿಯಾಗಿದೆ. ನನ್ನ ಜೀವನದಲ್ಲಿ ಇದುವರೆಗೂ ನೋಡಿಲ್ಲ ಈ ತರ ಅನಿಕಲ್ಲು ಮಳೆನ. ಈ ತರ ಅನಿಕಲ್ ಅಂತ ನನ್ನ ಜೀವನದಲ್ಲಿ ನೋಡಿಲ್ಲ.
500ಕ್ಕೂ ಹೆಚ್ಚು ಸಿನಿಮಾ ನಾಟಕಗಳಲ್ಲಿ ಅಭಿನಯಿಸಿ ಕನ್ನಡಿಗರ ಮನದಲ್ಲಿ ಹಾಸ್ಯದ ಹೊಳೆ ಹರಿಸಿರುವ ಬ್ಯಾಂಕ್ ಜನಾರ್ದನ್ ಇನ್ನು ನೆನಪು ಮಾತ್ರ. ಅನಾರೋಗ್ಯದಿಂದ ಬಳಲುತ್ತಿದ್ದಂತಹ ಬ್ಯಾಂಕ್ ಜನಾರ್ದನ್ ಇವತ್ತು ಕೊನೆ ಉಸಿರೆಳೆದಿದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಹಿರಿಯ ಹಾಸ್ಯ ನಟ ಬ್ಯಾಂಕ್ ಜನಾರ್ದನ್ ಇನ್ನಿಲ್ಲ. ಬ್ಯಾಂಕ್ ಜನಾರ್ದನ್ಗೆ ಭಾವಪೂರ್ಣ ವಿದಾಯ.
ನಟ ಬ್ಯಾಂಕ್ ಜನಾರ್ದನ್ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ತಮ್ಮ ಅಪರೂಪದ ನಟನೆ ಮೂಲಕ ಇಡೀ ನಾಡಿನಾದ್ಯಂತ ಮನೆ ಮಾತಾದವರು. ತಮ್ಮ ಕಾಮಿಡಿ ಮೂಲಕ ಚಿತ್ರರಸಿಕರಿಗೆ ಕಾಮಿಡಿ ಕಿಕ್ ಕೊಟ್ಟವರು. ತಮ್ಮ 50 ವರ್ಷಗಳ ಸುದೀರ್ಘವಾದ ಸಿನಿಮಾ ಜರ್ನಿಯಲ್ಲಿ ಸುಮಾರು 800ಕ್ಕೂ ಹೆಚ್ಚು ಸಿನಿಮಾಗಳ ಮೂಲಕ ಕಲಾ ಸೇವೆ ಸಲ್ಲಿಸಿದ ನಟ ಅಂದ್ರೆ ಅದು ಬ್ಯಾಂಕ್ ಜನಾರ್ದನ್ ಅಂದ್ರೆ ತಪ್ಪಿಲ್ಲ. ಅಂತಹ ಮಹಾನ್ ಕಲಾವಿದ ಇಂದು ಇಹಲೋಕ ತ್ಯಜಿಸಿದ್ದಾರೆ. 76ನೇ ವರ್ಷಕ್ಕೆ ತಮ್ಮ ಜೀವನದ ಪ್ರಯಾಣವನ್ನು ನಿಲ್ಲಿಸಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ನಟ ಬ್ಯಾಂಕ್ ಜನಾರ್ದನ್ ನಿಧನರಾಗಿದ್ದಾರೆ. ಕಳೆದ ಹಲವು ದಿನಗಳಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಕಳೆದ ವಾರ ಡಿಸ್ಚಾರ್ಜ್ ಕೂಡ ಆಗಿದ್ರು. ಆದ್ರೆ ನಿನ್ನೆ ಏಕಾಏಕಿ ಉಸಿರಾಟದ ತೊಂದರೆ ಉಂಟಾಗಿದೆ. ಕೂಡಲೇ ಕುಟುಂಬಸ್ಥರು ಮತ್ತೆ ಆಸ್ಪತ್ರೆಗೆ ಕರೆ ತಂದಿದ್ರು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದ್ರು. ವಿಷಯ ತಿಳಿತಾ ಇದ್ದಂತೆ ಚಿತ್ರರಂಗದ ಕಲಾವಿದರು ಬ್ಯಾಂಕ್ ಜನಾರ್ದನ್ ಅಂತಿಮ ದರ್ಶನ ಪಡೆದ್ರು. ಇನ್ನು ರಿಯಲ್ ಸ್ಟಾರ್ ಉಪೇಂದ್ರ, ನಟ ನಿರ್ದೇಶಕ ಸಾಧು ಕೋಕಿಲ, ನಟ ಧ್ರುವ ಸರ್ಜಾ ಕೂಡ ಬ್ಯಾಂಕ್ ಜನಾರ್ದನ್ ಅಂತಿಮ ದರ್ಶನ ಪಡೆದ್ರು. ಧ್ರುವ ಸರ್ಜಾ ಜನಾರ್ದನ್ ಅವರ ಪಾದಗಳಿಗೆ ನಮಸ್ಕರಿಸುವ ಮೂಲಕ ಬೀಳ್ಕೊಟ್ಟರು. ಬಳಿಕ ಮಾತನಾಡಿದ ಅವರು ಜನಾರ್ದನ್ ಅವರೊಂದಿಗೆ ಒಡನಾಟವನ್ನ ನೆನೆದು ಭಾವುಕರಾದ್ರು.
ಸರ್, ಜನಾರ್ದನ್ ಅಂತ ಒಬ್ಬ ಕಲಾವಿದರು ಮತ್ತೆ ನಮ್ಮ ಇಂಡಸ್ಟ್ರೀಲಿ ಹುಟ್ಟೋದಿಲ್ಲ. ಯಾಕೆಂದರೆ ಇಡೀ ಇಂಡಸ್ಟ್ರೀಲಿ ತುಂಬ ಡಿಸಿಪ್ಲಿನ್, ಅಂದರೆ ಹೈಲಿ ಡಿಸಿಪ್ಲಿನ್ಡ್ ಕಲಾವಿದ ಅಂದರೆ ನಮ್ಮ ಜನಾರ್ದನ್ ಸರ್. ಅವರು ಇಲ್ಲಿವರೆಗೂ ಅವರ ಕೆಲಸ ಆಯಿತು, ಏನಾದರೂ ಜಾಲಿಯಾಗಿ ಮಾತಾಡೋರು, ಏನು ಹೇಳ್ಕೊತಾ ಇರಲಿಲ್ಲ. ಖುಷಿ, ಸಂತೋಷ, ಬೇರೆಯವ್ರ ಬಗ್ಗೆ ಮಾತಾಡೋದಾಗ್ಲಿ, ಇನ್ನೊಬ್ರ ಬಗ್ಗೆ ಇದು ಮಾಡೋದಾಗ್ಲಿ, ಯಾವುದು ಇಲ್ದಿರೋಂಥ ಒಬ್ಬ ಎಲ್ರನ್ನೂ ಪ್ರೀತಿಸೋಂಥ ಒಬ್ಬ ನಮ್ಮ ಜನಾರ್ದನ್ ಅವರು. ಅವ್ರನ್ನ ಇವತ್ತು ಕಳ್ಕೊಂಡಿದ್ವಿ.
ಸಾಕಷ್ಟು ಬಾರಿ ಮನೆಗೆ ಬಂದು ಬಂದಾಗ ಮೀಟ್ ಮಾಡಿದ್ವಿ. ಇವತ್ತು ನಮ್ಮ ಜೊತೆಗಿಲ್ಲ ಅನ್ನೋದು ಕೇಳಿ ತುಂಬಾನೇ ಶಾಕ್ ಆಯ್ತು. ಸೊ ದಿವಂಗತರಾದ ಬ್ಯಾಂಕ್ ಜನಾರ್ದನ್ ಸರ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಆ ಭಗವಂತ ಧೈರ್ಯ ಕೊಡ್ಲಿ ಅಂತ.
ಇನ್ನು ಬ್ಯಾಂಕ್ ಜನಾರ್ದನ್ ಪಾರ್ಥಿವ ಶರೀರವನ್ನ ರವೀಂದ್ರ ಕಲಾಕ್ಷೇತ್ರಕ್ಕೆ ಶಿಫ್ಟ್ ಮಾಡಲಾಗಿತ್ತು. ಅಲ್ಲಿ ಕೂಡ ಟೆನ್ನಿಸ್ ಕೃಷ್ಣ, ಮಂಡ್ಯ ರಮೇಶ್, ಹಿರಿಯ ನಟ ಉಮೇಶ್ ಪ್ರಥಮ್ ಸೇರಿದಂತೆ ಹಲವು ಕಲಾವಿದರು, ಅಭಿಮಾನಿಗಳು ಬಂದು ಅಂತಿಮ ದರ್ಶನ ಪಡೆದ್ರು. ಹಿರಿಯ ನಟ ದೊಡ್ಡಣ್ಣ ಜನಾರ್ದನ್ ನೆನೆದು ಭಾವುಕರಾದ್ರು.
ನಾವೆಲ್ಲ ಇದ್ದಿದ್ದ ಕೆಲಸನ ಬಿಟ್ಟು ಚಿತ್ರರಂಗ ನಂಬ್ಕೊಂಡು ಬಂದವರು. ಸರಿ ಸುಮಾರು 100-110 ಪಿಕ್ಚರಲ್ಲಿ ನಾನು ಜನಾರ್ದನ್ ಒಟ್ಟಿಗೆ ಪಾತ್ರ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋ ಹೆಮ್ಮೆ, ಹೆಗ್ಗಳಿಕೆ ನಂದು. ಇವತ್ತು ಅಂತಹ ಹಾಸ್ಯ ಪ್ರವೃತ್ತಿ ಇದ್ದಂಥ, ಹೃದಯ ಶ್ರೀಮಂತಿಕೆ ಇದ್ದಂಥ ಪೋಷಕ ನಟ ಜನಾರ್ದನ್ನ ನಾವು ಕಳ್ಕೊಂಡು ಬಡವಾಗಿದ್ದೀವಿ ಅಂತ.
ಬ್ಯಾಂಕ್ ಜನಾರ್ದನ್ ಪಾರ್ಥಿವ ಶರೀರವನ್ನ ಪೀಣ್ಯ ಬಳಿ ಇರುವ ಎಸ್ಆರ್ಎಸ್ನ ವಿದ್ಯುತ್ ಚಿತಾಗಾರಕ್ಕೆ ತೆಗೆದುಕೊಂಡು ಹೋಗಲಾಯಿತು. ನಂತರ ಕ್ಷತ್ರಿಯ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ ನೆರವೇರಿಸಲಾಯಿತು. ಕನ್ನಡ ಹಾಸ್ಯ ನಟ ಪಂಚಭೂತಗಳಲ್ಲಿ ಲೀನರಾದ್ರು. ಚಿತ್ರರಂಗದಲ್ಲಿ 50 ವರ್ಷ ಆಳಿದ ಅಪರೂಪದ ಕಲಾವಿದ ಇನ್ನು ಕೇವಲ ನೆನಪು ಮಾತ್ರ. Keerthi, film bureau, Ashwaveega news, Bengaluru.
IPL 2025ರ 30ನೇ ಪಂದ್ಯವು ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಲಕ್ನೋದ ಅಟಲ್ ಬಿಹಾರಿ ವಾಜಪೇಯಿ ಏಕನಾ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಲಕ್ನೋ ತಂಡ ಪಾಯಿಂಟ್ಸ್ ಪಟ್ಟಿಯಲ್ಲಿ ಅಗ್ರಸ್ಥಾನ ತಲುಪುವ ಗುರಿ ಹೊಂದಿದ್ರೆ ಚೆನ್ನೈ ಸತತ ಸೋಲುಗಳಿಂದ ಕಂಗೆಟ್ಟಿದ್ದು ಗೆಲ್ಲಬೇಕಾದಂತಹ ಒತ್ತಡದಲ್ಲಿದೆ. ಸದ್ಯ ಟಾಸ್ ಸೋತು ಬ್ಯಾಟಿಂಗ್ ಮಾಡಿದ ಲಕ್ನೋ 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 166 ರನ್ ಕಲೆ ಹಾಕಿದೆ. ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.